ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ ಮಿರಾಕಲ್ ಮಂತ್ರಾಸ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದಿನ ವಿಷಯ ನೆಗೆಟಿವ್ ಥಾಟ್ಸ್ ಬಂದಾಗ ಹೇಗೆ ಡೀಲ್ ಮಾಡಬೇಕಂತ. ನಮ್ಮಲ್ಲಿ ಬಹಳಷ್ಟು ಜನ ಈ ತೊಂದರೆಯಲ್ಲಿ ಒದ್ದಾಡ್ತಾ ಇದ್ದಾರೆ. ಪದೇ ಪದೇ ಅವರ ಮೈಂಡ್ಗೆ ಬರೋ ನೆಗೆಟಿವ್ ಥಾಟ್ಸ್ಗಳು ಅವರ ಸುಖಮಯ ಜೀವನನ ಹಾಳು ಮಾಡ್ತಿದೆ. ನಮ್ಮ ಬ್ರೈನ್ ಈ ಥರದ ನೆಗೆಟಿವ್ ಥಾಟ್ಸ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಬಹಳ ಎಕ್ಸ್ಪರ್ಟ್. ಉದಾಹರಣೆಗೆ ನೋಡೋದಾದರೆ, ನನಗೆ ಯಾಕೆ ಹೀಗೆ, ಅವ್ರು ನಂಗೆ ಮೋಸ ಮಾಡಿದರೆ, ನಂಗೆ ಯಾರು ಬೆಲೆನೇ ಕೊಡ್ತಾ ಇಲ್ಲ, ಯಾರನ್ನೂ ನಂಬಾರ್ದು, ಹೀಗೆ ನಮ್ಮ ಬ್ರೈನ್ ಈ ಥರ ನೆಗೆಟಿವ್ ಥಾಟ್ಸ್ನ ನಮಗೆ ಕೊಟ್ಟು ಕೊಟ್ಟು ನಮ್ಮನ್ನು ಟೆಸ್ಟ್ ಮಾಡುತ್ತೆ. ಅದು ಕ್ರಿಯೇಟ್ ಮಾಡ್ತಾನೆ ಇರುತ್ತೆ. ಆದರೆ ಪ್ರಾಬ್ಲಮ್ ಇರೋದು ಆ ನೆಗೆಟಿವ್ ಥಾಟ್ಸಲ್ಲ, ನಾವು ಆ ನೆಗೆಟಿವ್ ಥಾಟ್ಸ್ಗೆ ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು. ನಮಗೆ ಬರೋ ಎಲ್ಲ ನೆಗೆಟಿವ್ ಥಾಟ್ಸ್ಗಳಿಗೂ ನಾವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಬರೋ ಥಾಟ್ಸ್ಗಳಿಂದ ನಾವು ಯೋಚನೆ ಮಾಡಿ ಅದು ಸರಿ ಹೋಗತ್ತೆ, ಅದು ನಮ್ಮ ಕಂಟ್ರೋಲಲ್ಲಿದೆ ಅನ್ನೋದಾದರೆ ಯೋಚನೆ ಮಾಡೋದು ಸರಿ. ಆದರೆ ಸರಿನೇ ಹೋಗಲ್ಲ ಅಂದಮೇಲೆ ಅದಕ್ಕೆ ತಲೆ ಕೆಡಿಸ್ಕೊಂಡು ಏನು ಉಪಯೋಗ? ಈಗ ಈ ರೀತಿ ನೆಗೆಟಿವ್ ಥಾಟ್ಸ್ ಬಂದಾಗ ನಾವು ಏನು ಮಾಡ್ತೀವಿ ಅಂತ ಒಂದ್ಸಲ ನೋಡ್ಕೊಂಬರೋಣ. ಒಂದು ಸಿಟ್ಟು ಮಾಡ್ಕೋತೀವಿ, ಇಲ್ಲ ಅಳ್ತೀವಿ, ಇಲ್ಲ ಬೇಜಾರಾಗಿ ಎಲ್ಲರನ್ನೂ ಬೈಕೊಂಡು ಬರ್ತೀವಿ, ಅಥವಾ ದೇವರನ್ನ ದೂಷಿಸ್ತೀವಿ. ಬಟ್ ಇಂಥ ಸಮಯದಲ್ಲಿ ನಾವು ಮಾಡಬೇಕಾಗಿರೋದು ಇಷ್ಟೇ. ನಮಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂದ ತಕ್ಷಣ ನಾವು ಆ್ಯಕ್ಟಿವ್ ಆಗಬೇಕು. ಹೇ, ಈ ಬ್ರೈನ್ ನಮಗೆ ನೆಗೆಟಿವ್ ಥಾಟ್ಸ್ನ ಕೊಡ್ತಾ ಇದೆ, ನಾನು ಅದಕ್ಕೆ ಯಾವುದಕ್ಕೂ ರಿಯಾಕ್ಟ್ ಮಾಡಬಾರ್ದು ಅಂತ. ಬಟ್ ನಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತೇ ಆಗೋದಿಲ್ಲ. ಆ ನೆಗೆಟಿವ್ ಥಾಟ್ಸ್ ಬರ್ತಾನೆ ಇರುತ್ತೆ, ಅದಕ್ಕೆ ನಾವು ರಿಯಾಕ್ಟ್ ಮಾಡ್ತಾನೆ ಇರ್ತೀವಿ. ಸೊ ನಾನು ಇಲ್ಲಿ ನಿಮಗೆ ಐದು ಪವರ್ಫುಲ್ ಸೊಲ್ಯೂಷನ್ನ ಕೊಡ್ತಾ ಇದ್ದೀನಿ. ನಿಮಗೆ ಬರ್ತಾ ಇರೋ ನೆಗೆಟಿವ್ ಥಾಟ್ಸ್ನ ಹೇಗೆ ಕಂಟ್ರೋಲ್ ಮಾಡಬೇಕು, ಆ ನೆಗೆಟಿವ್ ಥಾಟ್ಸ್ನ ನೀವು ಹೇಗೆ ಡೀಲ್ ಮಾಡಬೇಕು, ಮತ್ತು ಇದರಿಂದ ನೀವು ಹೇಗೆ ಸುಖಮಯ ಜೀವನನ ನಡೆಸ್ಬೋದು ಅನ್ನೋದ್ರ ಬಗ್ಗೆ. ಮೊದಲನೇದಾಗಿ five four three two one technique. ಏನಿದು five four three two one technique ಅಂದರೆ, ನಿಮಗೆ ನೆಗೆಟಿವ್ ಥಾಟ್ಸ್ ಬರೋದಕ್ಕೆ ಶುರು ಆಯಿತು ಅಂದ ತಕ್ಷಣ ನೀವು ನಿಮ್ಮ ಸುತ್ತಮುತ್ತಲಿರೋ ನೀವು ಉಪಯೋಗಿಸೋ ಐದು ಥಿಂಗ್ಸ್ನ ನೀವು ನೋಟಿಸ್ ಮಾಡಬೇಕು, ನೋಡಬೇಕು.
ನೆಕ್ಸ್ಟ್ ಫೋರ್, ನೀವು ನಿಮ್ಮ ಸುತ್ತಮುತ್ತಲಿರೋ ನಾಲ್ಕು ವಸ್ತುಗಳನ್ನು ಟಚ್ ಮಾಡಿ ಅದನ್ನು ಫೀಲ್ ಮಾಡಬೇಕು. ಅಲ್ಲದೆ ನಿಮ್ಮ ಸುತ್ತಲೂ ಕೇಳಿಸ್ತಾ ಇರೋ ಮೂರು ಶಬ್ದಗಳನ್ನು ಆಲಿಸಬೇಕು. ಇನ್ನು ಯಾವುದಾದ್ರೂ ಎರಡು ಸ್ಮೆಲ್ನ ನೀವು ಐಡೆಂಟಿಫೈ ಮಾಡಬೇಕು. ನಂತರ ಯಾವುದಾದ್ರೂ ಒಂದು ಥಿಂಗ್ನ ಟೇಸ್ಟ್ ಮಾಡಬೇಕು. ಈ ಟೆಕ್ನಿಕ್ ಯೂಸ್ ಏನಂದರೆ, ನೀವು ನಿಮ್ಮ ತಲೆಯಲ್ಲಿ ಏನೇನೋ ನೆಗೆಟಿವ್ ಥಾಟ್ಸ್ನ ಕ್ರಿಯೇಟ್ ಮಾಡಿಕೊಂಡು ಕೂತಿರುವಾಗ, ಯಾವುದೋ ಪಾಸ್ಟ್, ಯಾವುದೋ ಹಳೆ ಯೋಚನೆಯಲ್ಲಿ ನೀವು ಕೂತಿರುವಾಗ ನಿಮ್ಮನ್ನು ಆ ಹಳೆ ನೆಗೆಟಿವ್ ಥಾಟ್ಸ್ಗಳಿಂದ ಹೊರಗೆ ಕರ್ಕೊಂಡು ಬಂದು ಪ್ರೆಸೆಂಟ್ ಮೂಮೆಂಟ್ಗೆ ಇದು ತಂದು ನಿಲ್ಲಿಸುತ್ತೆ. ಇನ್ನು ಎರಡನೇ ಸೊಲ್ಯೂಷನ್ ಏನಂದರೆ ಸ್ಟಾಪ್ ಮೆಥಡ್. ಸ್ಟಾಪ್ ಮೆಥಡ್ ಏನು ಅಂತ ಹೇಳೋದಾದರೆ, the first word stop ಅಲ್ಲಿರೋ ಫಸ್ಟ್ ವರ್ಡ್ ಎಸ್. ಎಸ್ ಅಂದರೆ ನಿಮ್ಮ ಬ್ರೈನ್ ನೆಗೆಟಿವ್ ಥಾಟ್ಸ್ ಕ್ರಿಯೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ನೀವು ಹೇಳಬೇಕು ಸ್ಟಾಪ್ ಅಂತ. ಇನ್ನು ಸ್ಟಾಪಲ್ಲಿ ಬರೋ ಟಿ ವರ್ಡ್, ಟಿ ಅಂದರೆ ಟೇಕ್ ಅ ಡೀಪ್ ಬ್ರೆತ್, ಒಂದು ಆಳವಾದ ಉಸಿರನ್ನ ತೆಗೆದುಕೊಳ್ಬೇಕಂತ. ನಂತರ ಓ, ಓ ಅಂದರೆ ಒಬ್ಸರ್ವ್ ಮಾಡಿ. ನಿಮಗೆ ಬರೋ ಥಾಟ್ಸ್ಗಳನ್ನು ನೀವು ಏನೂ ಜಡ್ಜ್ ಮಾಡದೆ ಸುಮ್ಮನೆ ಹಾಗೆ ಒಬ್ಸರ್ವ್ ಮಾಡಿ. ಇನ್ನು ನಾಲ್ಕನೇ ವರ್ಡ್ ಪಿ. ಪಿ ಅಂದರೆ proceed. Proceed with your positive affirmations. ನಿಮ್ಮ ಪಾಸಿಟಿವ್ ಆಲೋಚನೆಗಳಿಂದ ನೀವು ಮುಂದುವರಿಯಿರಿ ಅಂತ. ಇನ್ನು ಮೂರನೇ ಸೊಲ್ಯೂಷನ್ ತಿಳ್ಕೋಬೇಕು ಅಂದರೆ, ನಿಮ್ಮ ನೆಗೆಟಿವ್ ಥಾಟ್ಸ್ಗೆ ನೀವು ಚಾಲೆಂಜ್ ಮಾಡಿ. ನಿಮ್ಮ ಥಾಟ್ಸ್, ಬರ್ತಾ ಇರೋ ಥಾಟ್ಸ್ ರಿಯಾಲಿಟಿಗೆ ಹತ್ರವಾಗಿದೆಯಾ? ಈ ಥಾಟಲ್ಲಿ ಏನಾದರೂ ಎವಿಡೆನ್ಸ್ ಇದೆಯಾ? ಪದೇ ಪದೇ ಬರ್ತಾ ಇರೋ ಈ ನೆಗೆಟಿವ್ ಥಾಟ್ಸಿಂದ ನನಗೇನಾದರೂ ಹೆಲ್ಪ್ ಇದೆಯಾ? ಹೋಗಲಿ, ಒಂದು ಹತ್ತು ವರ್ಷದ ನಂತರ ಇದೇನಾದರೂ ಮ್ಯಾಟ್ರ್ ಆಗತ್ತಾ? ಹೀಗೆ ನೀವು ನಿಮ್ಮ ಈ ನೆಗೆಟಿವ್ ಥಾಟ್ಸ್ಗಳಿಗೆ ನೀವೇ ಪ್ರಶ್ನೆ ಹಾಕಿದಾಗ ನಿಮಗೆ ಆ ಪ್ರಶ್ನೆಯಲ್ಲಿ ಉತ್ತರನೇ ಸಿಗೋದಿಲ್ಲ, ಅಲ್ಲಿ ಏನೂ ಇಲ್ಲ ಅಂತಲೇ ಅನಿಸೋದು. ಇನ್ನು ನಾಲ್ಕನೇ ಸೊಲ್ಯೂಷನ್ಗೆ ಬರೋಣ. ನಾಲ್ಕನೇ ಸೊಲ್ಯೂಷನ್ ಏನಂದರೆ, ನಿಮಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂದ ಕೂಡಲೇ ನೀವು ಪಾ ಅದಕ್ಕೆ ತದ್ವಿರುದ್ಧವಾಗಿ ಪಾಸಿಟಿವ್ ಅಫರ್ಮೇಷನ್ನ ಹೇಳ್ತಾ ಹೋಗಬೇಕು. ಅಂದರೆ ಈಗ ನನಗೆ ಬೆಲೆನೇ, ಯಾರು ಬೆಲೆನೇ ಕೊಡ್ತಿಲ್ಲ ಅಂತ ಯಾರ ನೀವು ನಿಮ್ಮ ತಲೆಯಲ್ಲಿ ಬರ್ತಾ ಇದ್ರೆ, ಹೇ ಇಲ್ಲ, ನನಗೆ ಎಲ್ಲರೂ ಬೆಲೆ ಕೊಡ್ತಾರೆ, ಮತ್ತು ನನಗೆ ಏನೂ ಮಾಡೋಕ್ಕೆ ಬರೋದಿಲ್ಲ ಅಂತ ಏನಾದರೂ ನಿಮ್ಮ ತಲೆಗೆ ಬರ್ತಿದ್ರೆ ನನಗೆಲ್ಲ ಬರುತ್ತೆ. ಹಾಗೆ ನನಗೆ ಎಲ್ಲರೂ ಹೇಟ್ ಮಾಡ್ತಾರೆ, ಎಲ್ಲ ನನಗೆ ಬರೀ ಶತ್ರುಗಳು ಅನ್ನೋ ಕಡೆ, ಇಲ್ಲ ನನ್ನನ್ನೆಲ್ಲರೂ ಪ್ರೀತಿಸ್ತಾರೆ, ಎಲ್ಲರೂ ನನಗೆ ಫ್ರೆಂಡ್ಸ್, ಹೀಗೆ.
ಇನ್ನು ಕೊನೆಯ ಸೊಲ್ಯೂಷನ್ ಏನಂದರೆ, ನಿಮಗೇನಾದರೂ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂದ ತಕ್ಷಣ ಎದ್ದು ಹೋಗಿ ವಾಕ್ ಮಾಡಿ, ಇಲ್ಲ ಎಕ್ಸಸೈಸ್ ಮಾಡಿ. ಅದು ಆಗಲಿಲ್ಲ ಅಂದರೆ ಡ್ಯಾನ್ಸ್ ಮಾಡಿ. ಯೋಗದ ಅಭ್ಯಾಸ ಏನಾದ್ರು ಇದ್ದರೆ ಯೋಗ ಮಾಡಿ. ಯಾವುದಾದ್ರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ. ಇದು ನ್ಯಾಚುರಲಿ ನಿಮ್ಮ ಮೂಡ್ನ ಇಂಪ್ರೂವ್ ಮಾಡುತ್ತೆ. ಸ್ನೇಹಿತರೆ, ನೆನಪಿಡಿ, ನೆಗೆಟಿವ್ ಥಾಟ್ಸ್ನ ಕಂಟ್ರೋಲ್ ಮಾಡೋದು ಒಂದು ರಾತ್ರಿ ಕಳೆದು ಬೆಳಕು ಹರಿಯೋಷ್ಟರಲ್ಲಿ ಆಗೋದಿಲ್ಲ. ಇದಕ್ಕೆ ಪ್ರಾಕ್ಟೀಸ್ ಬೇಕು, ಪೇಷನ್ಸ್ ಬೇಕು. ನೀವು ಕನ್ಸಿಸ್ಟೆಂಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಿಜವಾಗ್ಲೂ ಈ ಎಲ್ಲ ಥಾಟ್ಸ್ಗಳ ಮಾಸ್ಟರ್ ಆಗ್ತೀರ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ತರಹದ ಕಂಟೆಂಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.